ಹಾಂ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಈ ದಿನ 10/10/2025, ಈ ದಿನ ಒಂದು ಆಂಧ್ರ ಪ್ರದೇಶದಲ್ಲಿರುವ ಚಿತ್ತೂರು ಎಂಬ ಜಿಲ್ಲೆಯಲ್ಲಿರುವ ಒಂದು ಬಾಯಿಕೊಂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಅಮ್ಮನವರ ದೇವಸ್ಥಾನ ಅಂದರೆ ಗಂಗಮ್ಮ ತಾಯಿಯ ದೇವಸ್ಥಾನಕ್ಕೆ. ದೇವಸ್ಥಾನದ ಮಧ್ಯಭಾಗದಿಂದ ನಾನು ವೀಡಿಯೋ ಶೂಟ್ ಮಾಡಿದ್ದೀನಿ. ಅದ್ರ ಮೇಲೆ ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅಲ್ಲಿ ಮೊಬೈಲು ಕೌಂಟ್ರ್ ಬಳಿನೇ ತೆಗೆದುಕೊಂಡ್ಬಿಡ್ತಾರೆ. 10 ರೂಪಾಯಿ ಕೊಟ್ಟು ಮೊಬೈಲ್ ಇಸ್ಕೊತಾರೆ. ಮತ್ತು ನಾವು ದೇವಿಯ ದರ್ಶನ ಮಾಡಿಕೊಂಡು ಮತ್ತು ಬಾಯಿಯಲ್ಲಿ ಗಂಗಮ್ಮ ತಾಯಿ ನೀರನ್ನು ತೆಗೆದುಕೊಂಡು ಮತ್ತು ಅಲ್ಲಿರುವ ಹರಕೆಯನ್ನು ಕೊಟ್ಟಿರುವ ಹರಕೆಯನ್ನು ತೀರಿಸ್ಕೊಂಡು ಮತ್ತು ಪ್ರಾಣಿ ಬಲಿ ಕೊಟ್ಕೊಂಡು ಅದನ್ನು ಮುಗಿಸ್ಕೊಂಡು ಬರ್ತೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಗಂಗಮ್ಮ ದೇವಿಯ ಅವತಾರ ಎತ್ತಾಗ ಕೋಪಗೊಂಡಾಗ ಆ ಬಂಡೆಯನ್ನು ಸೀಳಿದ್ದಾರೆ, ಅಂದರೆ ಕತ್ತಿಯಿಂದ ಹೊಡೆದು ಬಂಡೆ ಕಡಿದೋಗಿದೆ ಅಂತ ಹಿರಿಯರು ಹೇಳುವ ಮಾತು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಹಂಗೆ ಇಲ್ಲಿ ಬರ್ತಾ ಸ್ವಲ್ಪ ಮಧ್ಯಭಾಗದಲ್ಲಿ ಭೂತರಾಜರು ಆಗಿನ ಕಾಲದ ಈ ದೇವಸ್ಥಾನದ ಕಾವಲುಗಾರರು ಭೂತರಾಯರ ದೇವಸ್ಥಾನ ಮತ್ತು ಅಮ್ಮರ ದೇವಸ್ಥಾನ. ನೋಡೋದಕ್ಕೆ ಚೆನ್ನಾಗಿದೆ, ಸ್ವಚ್ಛತೆಯೂ ಇದೆ. ಆಂಧ್ರ ಪ್ರದೇಶ ತಿರುಪತಿ ಹೇಗಿದೆ ಹಾಗೆ ಒಂದು 75% ಇಲ್ಲಿ ಸ್ವಚ್ಛತೆ ಇದೆ. ಮತ್ತು ಈ ದೇವಸ್ಥಾನದ ವಿಶೇಷತವಾಗಿ ಏನಂದರೆ ಕಾಲ್ನಡಿಗೆಯಲ್ಲೂ ಕೂಡ ಬರ್ಬೋದು ಮತ್ತು ಬಸ್ಸು, ಕಾರು, ಇದರ ಆಟೋ ಇದರಲ್ಲೂ ಕೂಡ ಬರಬೋದು ಬೆಟ್ಟದ ಮೇಲೆ. ಇದು ಕಾಲು ನಡಿಗೆಯಲ್ಲಿ ಬಂದಿರುವ ಸ್ಥಳ ಇದು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಬರುವಾಗೆ ಒಂದು ಕಾರಲ್ಲಿ ಹೋದ್ವಿ, ಈಗ ಇಳಿಯುವಾಗ ನಾನು ನಡ್ಕೊತ ವೀಡಿಯೋ ಮಾಡ್ಕೊತ ಬಂದೆ. ಸ್ನೇಹಿತರೆ, ಇದು ವಿಶೇಷವಾದ ಗಂಗಮ್ಮ ದೇವಿಯಲ್ಲಿ ವಿಶೇಷತೆ ಏನಂದರೆ, ಹರಕೆ ಹೊತ್ಕೊಂಡಿರೋರು ಅಂದರೆ ಏನಾದರೂ ಕೆಲಸ ಮತ್ತು ಮಕ್ಕಳಾಗದೇ ಇರೋರು ಮತ್ತು ರೈತರು ಭೂಮಿ ಅಲ್ಲಿ ಬೋರ್ವೆಲ್ ಹಾಕ್ಸ್ಬೇಕು ಅನ್ನೋರು ಇದಕ್ಕೆ ಬಂದು ಹರಕೆ ಕೇಳ್ಕೊತಾರೆ. ಅದು ಹರಕೆ ಕೇಳೋದು ಶನಿವಾರ ಅಥವಾ ಸೋಮವಾರ ಬಂದು ಜನ ಇಲ್ಲದ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಬಂದು ಕೇಳೋದ್ರಿಂದ ಹರಕೆ ಕೂಡ ಕೇಳ್ಕೊಂಡ್ರೆ ಆ ಹರಕೆ ಏನಾದರೂ ನೆರವೇರಿದ್ರೆ ಆ ಯಮ್ಮ ತಾಯಿ ವರವದಿಂದ ನಮಗೆ ಅಂದ್ಕೊಂಡಿದ್ದ ಹರಕೆ ಕೂಡ ತೀರದ ಮೇಲೆ ಆ ಹರಕೆ ತೀರಿಸೋದಕ್ಕೆ ಅಂತಲೇ ಪ್ರಾಣಿ ಬಲಿ ಅಥವಾ ಕೋಳಿ ಏನಾದರೂ ತೊಗೊಂಬಂದು ಇಲ್ಲಿ ಆ ಯಮ್ಮನ ಮುಂದೆಯೇ ಬಲಿ ಕೊಟ್ಟು ತೀರ್ಥ ಪ್ರಸಾದವನ್ನು ಈ ದೇವಸ್ಥಾನದ ಕೆಳಭಾಗದಲ್ಲಿ ಕಲ್ಯಾಣ ಮಂಟಪದಲ್ಲಿ ತುಂಬ ಇದ್ದಾವೆ. ಕಲ್ಯಾಣ ಮಂಟಪಗಳು ತುಂಬ ಇದ್ದಾವೆ. ಚಿಕ್ಕ ಚಿಕ್ಕ ಸಮುದಾಯ ಭವನಗಳಿದ್ದಾವೆ. ಆ ಸಮುದಾಯ ಭವನಗಳಲ್ಲಿ ಅದು ಅಡುಗೆ ಮಾಡಿ ಊಟ ಮಾಡಿಕೊಂಡು ಹೋಗೋದು. ಇದು ಸಂಪ್ರದಾಯದ ನಿಯಮಗಳು, ಸುಮಾರು ವರ್ಷಗಳಿಂದ ನಡ್ಕೊಂಬಂದಿರುವ ಬಾಯಿಕೊಂಡದ ದೇವಿಯ ವಿಶೇಷತೆ.
ಮತ್ತು ಇನ್ನೊಂದು ಏನಂದರೆ, ಈ ದೇವಿಯ ವಿಶಿಷ್ಟವಾಗಿ ಬಾಯಿಕೊಂಡದಲ್ಲಿ ಒಂದು ದಿನದ ಟ್ರಿಪ್ ಅಂತಲೇ ಹೇಳ್ಬೋದು ನಮ್ಮ ಕರ್ನಾಟಕ ಜನತೆಗೆ. ಮಧ್ಯಭಾಗದಲ್ಲಿ ಫಲಾಹಾರಗಳು, ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಬೇಸಿಗೆ ಕಾಲದಲ್ಲಿ ತುಂಬ ಸೆಕೆ ಆಗುತ್ತೆ ಸ್ನೇಹಿತರೆ. ತುಂಬ ಸೆಕೆ ಅಂದರೆ ತುಂಬ ಸೆಕೆ. ನಾನು ಬೇಸಿಗೆಯಲ್ಲಿ ಲಾಸ್ಟ್ ಇಯರ್ ಮೇ ತಿಂಗಳಲ್ಲಿ ಬಂದಿದ್ದೆ, ತುಂಬ ಸೆಕೆ ಆಗ್ತಿತ್ತು. ಅಯ್ಯೋ, ತುಂಬ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ, ಅಷ್ಟು ಸೆಕೆ ತುಂಬ. ಮಳೆಗಾಲದಲ್ಲೂ ಕೂಡ ಇವತ್ತು ಮಳೆ ಬಿದ್ದಿದೆ. ಆ ಮಳೆ ಬಿದ್ದಿರೋ ಕಾರಣದಿಂದ ನೋಡಿ, ಅದು ಹರಕೆ ಕಟ್ಟಿರುವ ಮರದ ಗಿಡಗಳು, ಏನೋ ಅವರ ಮನಸ್ಸಿನ ನಂಬಿಕೆಗಳು, ಒಂದು ಏನೋ ಒಂದು ಕಟ್ಕೊಂಡು ಮುಡುಪು ಕಟ್ಬಿಟ್ಟು ಹೋಗ್ತಾರೆ. ಮತ್ತು ನಾವು ದಾರಿಯಲ್ಲಿ ನಡ್ಕೊಂಬರ್ತಾ ಸ್ವಚ್ಛತೆಯೂ ಅಷ್ಟೇ ಚೆನ್ನಾಗಿದೆ ಈಗ ಮೊದಲಿಗಿಂತ ಆಂಧ್ರ ಪ್ರದೇಶ ಸ್ವಚ್ಛತೆ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಇನ್ನೊಂದು, ಈ ಜಾಗದಲ್ಲಿ ನಡ್ಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗೂ ಇದೆ. ಮತ್ತು ಅಲ್ಲಲ್ಲಿ ಕುಡಿಯುವ ನೀರು ವ್ಯವಸ್ಥೆಯೂ ಕೂಡ ಮಾಡಿದ್ದಾರೆ. ಮತ್ತು ನಂಬಿಕೆ, ಅವರ ನಂಬಿಕೆ ಮೇಲೆ ಕಲ್ಲು ಬಂಡೆಗಳ ಮೇಲೆ ಏನೋ ಒಂದು ಅವರಿಗೆ ಗುರುತು ಇಡೋ ಕಲ್ಲುಗಳು ನಿಲ್ಲಿಸ್ಕೊಂಡು ಹೋಗ್ತಾರೆ. ಮತ್ತು ಅಲ್ಲಲ್ಲೇ ಸ್ಪೀಕರ್ ಕೂಡ ಇದೆ, ಸೌಲಭ್ಯಗಳು ಚೆನ್ನಾಗಿದ್ದಾವೆ, ಕುಡಿಯೋ ನೀರಿನ ವ್ಯವಸ್ಥೆಯೂ ಇದೆ. ಮತ್ತು ನಾವು ಮಳೆಗಾಲದಲ್ಲಿ ದೇವಸ್ಥಾನವನ್ನು ಹೋಗ್ಬೋದು, ಅಲ್ಲೂ ಕೂಡ ಸೆಕೆ ಇರುತ್ತೆ. ಇದ್ರ ಮಳೆ ಬೀಳ್ತಿತ್ತು, ತುಂಬ ನೈಟು ಮಳೆ ಬೀಳ್ತಿತ್ತು. ಚೆನ್ನಾಗಿದೆ ದೇವಸ್ಥಾನ. ಒಂದು ದಿನದ ಪ್ರೋಗ್ರಾಮು. ನೀವು ಶನಿವಾರ ನೈಟ್ ಹೊರಟ್ರೆ ಭಾನುವಾರದ ತುಂಬ ಜನ ಇರ್ತಾರೆ, ತುಂಬ ತುಂಬ ರಶ್ ಇರ್ತಾರೆ. ಆದರೆ ಈ ದಿನ ಸ್ವಲ್ಪ ಜನ ಕಮ್ಮಿ ಇದ್ದರು. 10/10/2025ರಂದು ಸ್ವಲ್ಪ ಕಮ್ಮಿ ಇದ್ದರು. ಆದರೆ ನಾವು ದರ್ಶನಕ್ಕೆ ಅಂತಲೇ ಬೆಳಗಿನ ಜಾವ 6:30ಗೆ ಹೋಗಿದ್ವಿ. ತುಂಬ ನಾವೇ ಮೊದಲನ ದರ್ಶನ ತುಂಬ ಚೆನ್ನಾಗಾಯಿತು ತಾಯಿ ದರ್ಶನ. ಮತ್ತು ತಾಯಿ ದರ್ಶನ ಮುಗಿಸ್ಕೊಂಡು ಬಲಿ ಕೊಟ್ಟು ಪ್ರಾಣಿ ಬಲಿ ತಗೊಂಡು ಆದರೂ ಮುಗಿಸ್ಕೊಂಡು ಕೆಳಗೆ ಬಂದ್ವಿ. ಹಾಗೆ ಬರ್ತಾ ಒಂದು ವೀಡಿಯೋ ಮಾಡ್ಕೊಳ್ತಾ ಬಂದೆ. ಮೇಲೆ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಮೊಬೈಲು ಇಸ್ಕೊಂಡಿದ್ರು ಸ್ನೇಹಿತರೆ. ಮಧ್ಯಭಾಗದಿಂದ ಮಾಡಿದ್ದೀನಿ ಸ್ನೇಹಿತರೆ. ಬಂದೆ ಅಲ್ಲಿ ಕೆಳಗಡೆ ಬರ್ತಾ ಮಕ್ಕಳೇನಾದರೂ ನಾವು ಕರ್ಕೊಂಡು ಹೋಗಿದ್ದರೆ ಆ ದಿನದ ಪ್ರೋಗ್ರಾಮ್ ಅಂದರೆ ಅಲ್ಲಿ ಆಟ ಆಡೋದಕ್ಕೆ ಮಕ್ಕಳಿಗೆ ತುಂಬ ಪಾರ್ಕ್ ಇದೆ, ಆಟ ಸಾಮಾನುಗಳು ತುಂಬ ಇದ್ದಾವೆ. ಪಾರ್ಕ್ ಬಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗಂತೆ. ಅದರ ರೂಪಾಯಿ ಬಂದು 10 ರೂಪಾಯಿ ಅಂತೆ ಎಂಟ್ರೆನ್ಸ್ ಫೀಸು. 10 ರೂಪಾಯಿ ಕೊಟ್ಟರೆ ಎಷ್ಟೊತ್ತು ಬೇಕಾದರೂ ಆಟ ಆಡ್ಬೋದಂತೆ ಮಕ್ಕಳೆಲ್ಲ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದು 5 ವರ್ಷ ಮುಂಚೆ ಹೋಗಿದ್ದಾಗ ಇಷ್ಟೊಂದು ಮಾಡಿರಲ್ಲ, ಪಾರ್ಕ್ ಸೌಲಭ್ಯ ಅವೆಲ್ಲ ಇರಲ್ಲ. ಪಾರ್ಕ್ ಸೌಲಭ್ಯ, ದಾರಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಆಂಧ್ರ.
ಸ್ನೇಹಿತರೆ, ನೀವು ಒಂದು ಸಲ ಆಗಿ ಆಂಧ್ರ ಪ್ರದೇಶಕ್ಕೆ ಬಾಯಿಕೊಂಡ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹರಕೆ ಏನಾದರೂ ಇದ್ದರೆ ತೀರಿಸ್ಕೊಂಡ್ಬರ್ತು ಹೋಗ್ತಾರೆ, ಎಲ್ಲರೂ ಬರ್ತಾರೆ. ಚೆನ್ನಾಗಿದೆ ಜಾಗ ನೋಡಿ ಸ್ನೇಹಿತರೆ, ಈ ಜಾಗ ಚೆನ್ನಾಗಿದೆ. One day programme, one day ದಿನ. ನೈಟು 10 ಗಂಟೆಗೆ ಹೋದರೆ ನಾವು ಅಲ್ಲೇ ಹೋಗಿ ಸ್ಟೇ ಆದ್ವಿ ನೈಟು. ಬೆಳಗ್ಗೆ ಎದ್ದು 6 ಗಂಟೆಗೆ ಫ್ರೆಶ್ ಅಪ್ ಆಗಿ ದೇವರ ದರ್ಶನ ಮುಗಿಸ್ಕೊಂಡು 10:30ಗೆಲ್ಲ ಈಚೆಗೆ ಬಂದು ನಾವು ದೇವಸ್ಥಾನದ ಕೆಳಭಾಗದಲ್ಲಿ, ಅಂದರೆ ನಾವಿರುವ ಬಾಯಿಕೊಂಡ ಊರಲ್ಲಿ, ಅದು ಸಮುದಾಯ ಭವನದಲ್ಲಿ ಅಡುಗೆ ಮಾಡ್ಕೊಂಡು ಬಂದ್ವಿ. ಸಮುದಾಯ ಭವನದಲ್ಲಿ ಮುಗಿಸ್ಕೊಂಡು ಮತ್ತು ನಾವು ಅದೆಲ್ಲ ಸುತ್ತಮುತ್ತ ನೇಚರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಪ್ರಕೃತಿ ಚೆನ್ನಾಗಿದೆ ನೋಡೋದಕ್ಕೆ, ಬೆಟ್ಟ ಗುಡ್ಡ ಸುತ್ತ ಚೆನ್ನಾಗಿದೆ ಜಾಗ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ. ಮತ್ತು ನನ್ನ ರೈತ ಮಿತ್ರರೇ, ನಿಮ್ಮ ಬಾಯಿಕೊಂಡಕ್ಕೆ ನೀವು ಹೋಗಿದ್ದೀರಾ, ನೀವು ಹೋಗಿ ಒಳ್ಳೆಯದಾಗುತ್ತೆ. ನಮ್ಮ ಸ್ನೇಹಿತರು ಏನೋ ಅಂದ್ಕೊಂಡಿದ್ರು, ಅದು ಒಳ್ಳೆಯದಾಗಿದೆ ಅಂತೆ, ಅದಕ್ಕೆ ಇವತ್ತು ನಮ್ಮನ್ನು ಕರ್ಕೊಂಡು ಹೋಗಿದ್ದರು. ಅದೇ ಬಾಯಿಕೊಂಡದ ತುದಿಯ ಭಾಗ ನಾನು ತೋರಿಸ್ತಂತಲ್ಲ, ಅದೇ. ತುಂಬ ಚೆನ್ನಾಗಿದೆ ಜಾಗ, ಹೋಗಿ ಬನ್ನಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಕಾಯ್ತಾರ ನೋಡಿ.